ಹಾಯ್, ಇದು Monday morning, maybe time 7, 7:30 ಇರ್ಬೋದು. ನಾನು ಟೈಮ್ ಅಷ್ಟಾಗಿ ಗಮನಿಸಲಿಲ್ಲ. ನನ್ನ ಹಸ್ಬೆಂಡ್ ಇವತ್ತು ಫ್ರೀ ಇದ್ದಿದ್ದರಿಂದ ಬನ್ನಿ ಮೂರು ಜನನೂ ಒಂದು ರೌಂಡ್ ಹೋಗಿ ಬರೋಣ ಅಂತ ಕರೆದ್ರು. ಖುಷಿಲಿ ಹೋಗಿ ಕಾರ್ ಹತ್ರ ನೋಡಿದ್ರೆ ನನ್ನ ಮಗ ನನ್ನ ಸೀಟ್ನ ಆವರಿಸ್ಕೊಂಡಿದ್ದ. ಹಾಗಾಗಿ ಹಿಂದಿನ ಸೀಟೇ ಗತಿ ಅಂತ ಹಿಂದೆ ಡೋರ್ ತೆಗೆದ್ಬಿಟ್ಟು ಕೂತ್ಕೊಂಡೆ. ಆಫ್ಟರ್ ಒನ್ ಮಂತ್ ನನ್ನ ಹಸ್ಬೆಂಡ್ ನಮ್ಮ ಕೈಗೆ ಸಿಕ್ಕಿರೋದು. ಪಾಪ ಒನ್ ಮಂತಿಂದ ಅವ್ರಿಗೆ ಫ್ರೀನೇ ಇಲ್ಲ. ಆ್ಯಂಡ್ ಹಾಗೆ ನಮ್ಮ ಬರ್ಡೇನು ಈ ಮಂತೇ ಬರೋದು. ಬಟ್ ಏನು ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದ್ದರು. ಆ್ಯನಿವರ್ಸರಿ ಕೂಡ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. It's okay, next year ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಹೋಗ್ತಾ ಹೋಗ್ತಾ ಎಳ್ನೀರು ಕುಡಿಯೋಣ ಅಂತ ಒಂದು ಮೈಂಡ್ ಬಂತು. ಸೊ ಹಾಗಾಗಿ ಮಾರ್ನಿಂಗ್ ಎಳ್ನೀರು ಕುಡಿದ್ರೆ ಹೆಲ್ತ್ ತುಂಬ ಒಳ್ಳೆಯದು ಅಂತ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ನನ್ನ ಹಸ್ಬೆಂಡ್ ಎಳ್ನೀರು ಕುಡಿದ್ವಿ. ಸನುಗೆ ಎಳ್ನೀರು ಇಷ್ಟ ಆಗಲ್ಲ. ಅವನಿಗೆ ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅವನಿಗೆ ಫೋರ್ಸ್ ಮಾಡಿ ಏನಾದರೂ ಕುಡ್ಸೋಕ್ಕೆ ತಿನ್ಸೋಕ್ಕೆ ಹೋದರೆ ವಾಮಿಟ್ ಮಾಡ್ಕೊಬಿಡ್ತಾನೆ. ಹೋಗಬೇಕಾದ್ರೆ ನನ್ನ ಮಗನಿಗೆ ಸನ್ಲೈಟ್ ಫೇಸ್ಗೆ ಬೀಳ್ತಿತ್ತು. ಅವರಪ್ಪ ಬೀಳ್ದಿರೋ ಥರ ಏನೇನೋ ಸರ್ಕಸ್ ಮಾಡ್ತಿದ್ರು. ಮಾರ್ನಿಂಗ್ 8 ಓ ಕ್ಲಾಕ್ ಅನಿಸುತ್ತೆ. ಫುಡ್ ಕೋರ್ಟ್ ಏನೂ ಓಪನ್ ಇರಲಿಲ್ಲ, ಅಷ್ಟು ಬೇಗ ಓಪನ್ ಆಗಿರಲ್ಲ. ಹಾಗೆ ಹೋಗ್ತಾ ಹೋಗ್ತಾ ನನ್ನ ಹಸ್ಬೆಂಡ್ ಹೇಳಿದ್ರು, ನಿಂಗೆ ಮನೆಗೆ ಹೋಗಿ ತಿಂಡಿ ಮಾಡೋಕ್ಕೆ ಲೇಟ್ ಆಗುತ್ತೆ ಮತ್ತು ಕಷ್ಟ ಆಗುತ್ತೆ, ಏನಾದರೂ ಪಾರ್ಸೆಲ್ ತೊಗೊಂಡೋಗೋಣ ಅಂತ. ಇಡ್ಲಿ ಮಾಮು ಹೋಟೆಲಲ್ಲಿ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಅಲ್ಲಿಗೆ ಹೋಗಿ ಇಡ್ಲಿ ಮತ್ತು ದೋಸೆ ಪಾರ್ಸೆಲ್ ತಗೊಂಡು ಡೈರೆಕ್ಟ್ ಮನೆಗೆ ಹೊರಟ್ವಿ. ನಾವು ಇಷ್ಟಪಟ್ಟವರು ನಮಗೆ ಸ್ವಲ್ಪ ಹೊತ್ತಾದರೂ ಟೈಮ್ ಕೊಟ್ಟರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಪಾಪ ಅವ್ರು ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಸ್ವಲ್ಪನಾದರೂ ಟೈಮ್ ಎತ್ತಿಟ್ಟಿರ್ತಾರೆ ನಮಗೆ ಅಂತ. ನಮ್ಮ ಫ್ಯೂಚರ್ಗೋಸ್ಕರ ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ಬೇಜಾರು ಮಾಡ್ಕೊಳ್ಳೋ ಸಂಗತಿನೇ ಇಲ್ಲ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ please like, share and subscribe ಮಾಡೋದನ್ನು ಮರಿಬೇಡಿ. Thanks for watching.